ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ನಲ್ಲಿ ಮಾಳು ನಿಪನಾಳ್ಗೆ ನಿನ್ನೆಯ ಒಂದು ಎಪಿಸೋಡ್ನ ಗಮನಿಸಿದಾಗ ಒಂದು ಕಡೆಯಿಂದ ತುಂಬ ಬೇಜಾರಾಯಿತು. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಕೆಲವು ಸ್ಪರ್ಧಿಗಳ ಮಕ್ಕಳ ಒಂದು ವಿಡಿಯೋವನ್ನು ಅಥವಾ ವಿಡಿಯೋ ತುಣುಕನ್ನು ಸೆರೆ ಹಿಡಿದು ಬಿಗ್ ಬಾಸ್ನವರು ಸ್ಪರ್ಧಿಗಳಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಅಥವಾ ಮನೆಯಿಂದ ಮಕ್ಕಳನ್ನು ನೋಡಿ ಅವ್ರಿಗೊಂದು ಖುಷಿನೋ ಅಥವಾ ಇನ್ನೇನೋ ಅಂತ ಅನಿಸ್ತಾ ಇರುತ್ತೆ. ಸೊ ಆ ವಿಚಾರ ಆ ಒಂದಿಷ್ಟು ಕೆಲವು ಜನರಿಗೆ ಸಿಗಲಿ ಅನ್ನೋ ಕಾರಣದಿಂದಾಗಿ ಬಿಗ್ ಬಾಸ್ನಲ್ಲಿ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಕೆಲವೊಂದಿಷ್ಟು ಜನರ ಮಕ್ಕಳು ಒಂದು ವಿಡಿಯೋವನ್ನು ಕಳಿಸಿದ್ರು. ಆದರೆ ಮಾಳು ನಿಪನಾಳ್ ಕಳಪೆ ಪಟ್ಟವನ್ನು ತೆಗೆದುಕೊಂಡಿರ್ತಾರೆ. ಮಾಳು ನಿಪನಾಳ್ ಆ ಒಂದು ಬಿಗ್ ಬಾಸ್ ಮನೆಯ ಜೈಲು ಒಳಗಡೆ ಇರ್ತಾರೆ. ಆದರೆ ಅವರು ಈ ಒಂದು ವಿಟಿ ಪ್ಲೇ ಆಗುವಂತಹ ಸಂದರ್ಭದಲ್ಲಿ ಅವರು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಬರೋ ಅಷ್ಟೊತ್ತಿಗೆ ವಿಟಿ ಕೂಡ ಮುಗ್ದು ಹೋಗ್ಬಿಡುತ್ತೆ. ಮತ್ತೆ ಬಿಗ್ ಬಾಸ್ಗೆ ಪ್ರಸಾರ ಮಾಡೋದಕ್ಕೆ ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ತಾರೆ, ಅದು ಯಾವುದು ಕೂಡ ಆಗೋದಿಲ್ಲ. ಇಲ್ಲಿ ಮಾಳು ನಿಪನಾಳ್ ದುಃಖಿತರಾಗಿಬಿಡ್ತಾರೆ. ಯಾರಿಗೂ ಸಹಜವಾಗಿ ನಾವು ಮಾಳು ನಿಪನಾಳ್ ಕ್ಯಾಪ್ಟನ್ಸಿ ಬಗ್ಗೆ ಆಗಿರ್ಬೋದು, ಅವರು ತೆಗೆದುಕೊಂಡಿರ್ತಕ್ಕ ನಿರ್ಧಾರಗಳ ಬಗ್ಗೆ ಆಗಿರ್ಬೋದು, ಯಾವುದು ಸರಿ ಯಾವುದು ತಪ್ಪು ಎಂಬುದರ ಕುರಿತಾಗಿ ಒಂದಿಷ್ಟು ವಿವರವನ್ನು ಕೂಡ ಗಮನಿಸ್ತೀವಿ. ಆದರೆ ಈ ಒಂದು ಸಂದರ್ಭದಲ್ಲಿ ಮಾಳು ನಿಪನಾಳ್ ಪರಿಸ್ಥಿತಿ ಒಂದಿಷ್ಟು ಹದಗೆಟ್ಟು ಹೋಗಿಬಿಟ್ಟಿತ್ತು. ಅದೇನೇ ಇರಲಿ, ಮಾಳು ನಿಪನಾಳ್ ಕಳಪೆ ಪಟ್ಟವನ್ನು ಸ್ವೀಕಾರ ಮಾಡಿಕೊಂಡು ಜೈಲಿರಬೇಕಾದಂಥ ಸಂದರ್ಭದಲ್ಲಿ ಬಿಗ್ ಬಾಸ್ನವರು ಒಂದು ವಿಟಿಯನ್ನು ಪ್ರಸಾರ ಮಾಡ್ತಾರೆ. ಅದನ್ನು ನೋಡೋದಕ್ಕೆ ಆಗೋದಿಲ್ಲ. ಮಕ್ಕಳು ಯಾವ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ ಎಂಬುದನ್ನು ಕೇವಲ ಗಮನಿಸೋದಕ್ಕೆ ಸಾಧ್ಯ ಆಗುತ್ತೆ. ಧ್ವನಿಯ ಮೇಲೆ ಇವರು ನನ್ನ ಮಕ್ಕಳು ಅನ್ನೋ ರೀತಿಯಲ್ಲಿ ಮಾಳು ನಿಪನಾಳ್ ಗಮನಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರು ವಿಡಿಯೋವನ್ನು ಅಥವಾ ಮಕ್ಕಳ ಮುಖವನ್ನು ವಿಟಿಯಲ್ಲಿ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ನೆನೆಸ್ಕೊಂಡು ಮಾಳು ಕೂಡ ಅಳೋದಕ್ಕೆ ಪ್ರಾರಂಭಿಸಿ ಬಿಟ್ಟಿರ್ತಾರೆ. ಸೊ ಅದನ್ನು ನೋಡಿದಾಗ ಒಂದಿಷ್ಟು ಬೇಜಾರು ಕೂಡ ಆಯಿತು. ಆ ವಿಚಾರವನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ಅನಿಸ್ತು. ಸೊ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.